ಹಲೋ ಸ್ನೇಹಿತರೆ, ನಾನು ನಿಮಗೆ ಬೆಳಗ್ಗೆ ಹೇಳಿದ ಪ್ರಕಾರ ಸಂಜೆ ನಾನು ಬಲಮುರಿ ಬಾಲಚಂದ್ರ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನವನ್ನು ಪರಿಚಯ ಮಾಡಿಕೊಟ್ಟು ಮತ್ತು ಅಲ್ಲಿರ್ತಕ್ಕಂಥ ಐನೂರು ಬಗ್ಗೆ, ಈ ದೇವಸ್ಥಾನದ ವಿಶೇಷತೆಗಳನ್ನು ನಿಮಗೆ ತಿಳಿಸ್ಕೊಟ್ಟು ಅದಾದ ನಂತರ ನಾನು ನನ್ನ ಎಲ್ಲ ಲಾಗ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ ಅಂತಂದೆ. ಇವಾಗ ನಾನು ದೇವಸ್ಥಾನ ಹತ್ರ ಇದ್ದೀನಿ. ನಾನು ನಿಮಗೆ ದೇವಸ್ಥಾನದ ಬಗ್ಗೆ ಪರಿಚಯ ಮಾಡಿಕೊಡೋದಕ್ಕೆ ಬಯಸ್ತೀನಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ ಶ್ರೀ ಬಲಮುರಿ ಬಾಲಚಂದ್ರ ಮಹಾಗಣಪತಿಯ ಒಂದು ದೇವಸ್ಥಾನ. ನೀವು ಮುಂದೆ ರಂಗೋಲಿಯನ್ನು ನೋಡ್ಬೋದು. ಯಾರು ಬಿಡಿಸಿರೋದು ಅಂದ್ಕೋಬೇಡಿ, ಇದನ್ನು ನಾನೇ ಬಿಡಿಸಿರೋದು. ಒಳಗಡೆ ಹೋಗಿ ನಾನು ದೇವರು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ದೇವಸ್ಥಾನದ ಒಂದು ಒಳಭಾಗವನ್ನು ನೀವು ಪೂರ್ತಿಯಾಗಿ ನೋಡಬಹುದು. ಇದೇ ದೇವಸ್ಥಾನದ ಒಂದು ಒಳಭಾಗ. ಇಲ್ಲಿ ನಾವು ಈ ವಿಗ್ರಹಗಳನ್ನು ನೋಡ್ಬೋದು. ಇದನ್ನು ಸುತ್ತಕೊಂಡು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸರ ಹವೇ ಕೇತವೇ ನಮಃ ಎಂದು ಹೇಳುವುದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಎಂದು ಜನರು ಇಲ್ಲಿ ನಂಬಿದ್ದಾರೆ. ಸ್ನೇಹಿತರೆ, ಕೊನೆಗೂ ನಾನು ದೇವಸ್ಥಾನದ ಒಂದು ಒಳಭಾಗಕ್ಕೆ ಬಂದಿರುವುದನ್ನು ನೀವು ಕಾಣ್ಬೋದು. ಇವಾಗ ನಾನು ನಿಮಗೆ ಇಲ್ಲಿನ ಅರ್ಚಕರನ್ನು ನಾನು ಪರಿಚಯ ಮಾಡಿಕೊಡ್ತೀನಿ ಮತ್ತು ಈ ಗಣೇಶನ ವಿಶೇಷತೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಹೇಳಿದ ಹಾಗೆ ಬಲಮುರಿ ಬಾಲಚಂದ್ರ ಮಹಾಗಣಪತಿಯ ಒಂದು ದರ್ಶನವನ್ನು ಇವತ್ತು ಮಾಡಿಸ್ತೀನಿ. ಅರ್ಚಕರು ಇವತ್ತು ಬ್ಯುಸಿ ಇರೋದ್ರಿಂದ ಅವರು ಫ್ರೀ ಆದಾಗ ಈ ಗಣೇಶನ ಬಗ್ಗೆ, ಈ ಗಣೇಶನ ವಿಶೇಷತೆಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾವು ಕಾದು ನೋಡೋಣ. ನಾವು ನಾನು ಇವಾಗ ನಿಮಗೆ ಈ ಒಂದು ಗಣೇಶನ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ.
ಸ್ಮರೇತ್ ಪುಂಡರೀಕಾಕ್ಷಂ ಅಭ್ಯಂತರಃ ಶುಚಿ. ಅಪವಿತ್ರ ಪವಿತ್ರೋ ಜನಾರ್ದನ ಓಂ ಶ್ರೀ ಅಗ್ನೈ ಸಾಯಂ ಸಂಧ್ಯಾ ಅಗ್ನಿಶ್ಚೇತಿ ಮಂತ್ರಸ್ಯ ಅಗ್ನಿಶ್ಚ ಮಾಂ.
ತನ್ವೇ ಯೇ ಮಮ ಜ್ಯೋತಿಷ ಪ್ರಾಣಾನಾಯಂ ಸಂತ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸವಿತಾ ವರೇಣ್ಯಂ ಯೋ ಯೋ.
ನೋಡಿ ಸ್ನೇಹಿತರೆ, ನಾಳೆ ಈ ಒಂದು ಗಣೇಶ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇದ್ದು, ನೀವು ಕೂಡ ಬಂದು ಈ ಪೂಜೆಯನ್ನು ಸಲ್ಲಿಸಬಹುದು.
ಗಾಯತ್ರೀ ವರದಾಯ
ದೇವರಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಈ ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು.
ಮುಖಂ.
ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿ.